Karavalinews ನೆಟ್ವರ್ಕ್ಗೆ ಸ್ವಾಗತ. ವಿಶ್ವ ಕ್ಯಾನ್ಸರ್ ದಿನದ ಅಂಗವಾಗಿ ಇಂದು ಭಟ್ಕಳದ ತಾಲೂಕಾ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ಕುರಿತು ಅರಿವು ಮೂಡಿಸುವ ಸಲುವಾಗಿ ಜಾಥಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಕರೆಂಟ್.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಎನ್ಸಿಡಿ ಘಟಕ, ತಾಲೂಕಾ ಆರೋಗ್ಯಾಧಿಕಾರಿ ಕಚೇರಿ ಭಟ್ಕಳ, ತಾಲೂಕಾ ಆಸ್ಪತ್ರೆ ಭಟ್ಕಳ ಇವರ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಚಿವ ಮಂಕಾಳಿ ಎಸ್ ವೈದ್ಯ ಹಾಜರಿದ್ದು, ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಕ್ಯಾನ್ಸರ್ ಕಾಯಿಲೆಯು 25% ನಮಗೆ ಅರಿವಿಲ್ಲದೆ ಬರುತ್ತದೆ, ಆದರೆ 75% ನಮಗೆ ಗೊತ್ತಿದ್ದು ಬರುತ್ತದೆ. ಅಂದರೆ ನಮಗಿರುವ ದುರಭ್ಯಾಸಗಳಿಂದ, ತಂಬಾಕು ಮುಂತಾದ ಮಾದಕ ವಸ್ತುಗಳ ಸೇವನೆಯಿಂದ ಬರುತ್ತದೆ. ಈ ಮೂಲಕ ಅವರನ್ನೇ ನಂಬಿಕೊಂಡಿರುವ ಜೀವಗಳು ತೊಂದರೆಗೆ ಸಿಲುಕುವಂತಾಗುತ್ತದೆ ಮತ್ತು ತಾಲೂಕಿನಲ್ಲಿ 3% ಕ್ಯಾನ್ಸರ್ ಪೀಡಿತರಿದ್ದಾರೆ. ಮುಂಬರುವ ದಿನಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿಯೂ ಕ್ಯಾನ್ಸರ್ ಆಸ್ಪತ್ರೆ ಮಾಡುವ ಯೋಚನೆಗಳಿವೆ ಎಂದರು.
ಕ್ಯಾನ್ಸರ್ ದಿನಾಚರಣೆಯಲ್ಲಿ ನಾವು ಆಚರಿಸ್ತೇವೆ. ಇದು ಉದ್ದೇಶ ಇಷ್ಟೇ. ಅದರಲ್ಲೂ ವಿಶೇಷವಾಗಿ ನಾವು ಶಾಲೆ ಮಕ್ಕಳಿಗೆ ಇಟ್ಕೊಂಡು, ಕ್ಯಾನ್ಸರ್ ಪೇಷಂಟ್ ಆಗಿ ಗುಣಮುಖರ ಆದವರನ್ನು ಇಟ್ಕೊಂಡು, ಅದರ ಜೊತೆಯಲ್ಲಿ ಎಲ್ಲ ಡಾಕ್ಟರ್ಸ್, ಸಿಸ್ಟರ್ಸ್, ಎಲ್ಲರ ಸಮ್ಮುಖದಲ್ಲಿ, ಅದರಲ್ಲಿ ವಿಶೇಷವಾಗಿ ಎಲ್ಲ ಪತ್ರಕರ್ತರು, ಇದು ಜಾಗ್ರತೆ ಮೂಡಿಸ್ಬೇಕು ಅನ್ನುವಂಥ ಕಾರ್ಯಕ್ರಮ, ಇದು ಅರಿವು ಮೂಡಿಸ್ಬೇಕು ಅನ್ನೋ ಕಾರ್ಯಕ್ರಮ, ಇದು ಬಹಳ ಮುಖ್ಯವಾದ ಕಾರ್ಯಕ್ರಮ. ಎಲ್ಲ ಪತ್ರಕರ್ತರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಯಾಕೆಂದ್ರೆ ಯಾಕೆ ಇವತ್ತೇ ವಿದ್ಯಾರ್ಥಿಗಳಿಂದನೇ ಉದ್ಘಾಟನೆ ಮಾಡಿದ್ರು ಅಂತ ಹೇಳಿದ್ರೆ, ಇವತ್ತಿನಿಂದ ಪ್ರಾರಂಭ ಆಗ್ಬೇಕು. ನಮಗೆ ಕ್ಯಾನ್ಸರ್ ಒಂದು 25% ಗೊತ್ತಿಲ್ಲದೆ ಬಂದ್ಬಿಡ್ತದೆ, ಯಾರಿಗೂ ಬರ್ಬೋದು. ಮತ್ತೆ 75% ನಮ್ಗೆ ಗೊತ್ತಿದ್ದು ಬರ್ತದೆ, ನಮ್ಗೆ ಗೊತ್ತಿರ್ತದೆ ಇದು ಮಾಡಿದ್ರೆ ಒಂದೊಂದು ದಿನ ಕ್ಯಾನ್ಸರ್ ಬರ್ತದೆ ಅಂತ. ನಾನು ಏನು ಅಂತ ಹೇಳೋದಿಲ್ಲ, ಎಲ್ಲರಿಗೂ ಗೊತ್ತಿದೆ ಅನ್ನೋದು ಅನಿಸ್ತದೆ. ಹೇಳಿ ಅಂದ್ರೆ ಹೇಳ್ಬಿಡ್ತೀನಿ, ನನಗೇನು ಹಾಗೇನಿಲ್ಲ. ಗೊತ್ತಿದ್ದು ಅದನ್ನ ತಿಂದು ಅದನ್ನ ಕುಡ್ದು ಅದರಿಂದನೇ ಕ್ಯಾನ್ಸರ್ ಬಂದು ಅವರನ್ನ ನಂಬಿಕೊಂಡಿದ್ದಂತ ಮಕ್ಕಳು ಅಥವಾ ಸಂಬಂಧಪಟ್ಟಂತವರು ಅವ್ರಿಗೆ ತೊಂದರೆ ಕೊಟ್ಟಂಗ. ಹಾಗಾಗಿ ಇವತ್ತೇ ನಾನು ಯೋಚನೆ ಮಾಡಿದ್ದು, ಡಾಕ್ಟರ್ ಆಯ್ಕೆ ಮಾಡಿದ್ದು ಎಲ್ಲ ವಿದ್ಯಾರ್ಥಿಗಳಿಗೆ ಯಾಕೆ ಇಟ್ಕೊಂಡಾರೆ ಅಂತ ಹೇಳಿದ್ರೆ, ನಿಮ್ಮಿಂದ ಶುರುವಾಗ್ಬೇಕು. ನಿಮ್ಮಿಂದ ಶುರುವಾದ್ರೆ ಮಾತ್ರ ಇದನ್ನ ಸಂಪೂರ್ಣವಾಗಿ ಸರಿ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಈಗ ನಮ್ಮಿಂದ ಶುರು ಮಾಡಿದ್ರೆ ಆಗೋದಿಲ್ಲ. ನಾವೇನೋ ಹೇಳ್ತಾರೆ, ರಾಜಕೀಯಕ್ಕಾಗಿ ಹೇಳ್ತಾರೆ ಅಂದ್ರು ಅಥವಾ ಬೇರೆ ಯಾರೋ ಹೇಳಿದ್ರೆ, ಓ ಇವರೇನೋ ಒಳ್ಳೆಯವರು, ಇವ್ರಿಗೆ ಯಾವ ಹ್ಯಾಬಿಟ್ ಇಲ್ಲ ಹೇಳ್ತಾರೆ ಅಂತ ತಿಳ್ಕೊಂತಾರೆ. ನೀವು ಹಾಗಲ್ಲ, ನಿಮ್ಗೆ ಏನು ಅಂತ ಗೊತ್ತಿಲ್ಲ, ಆದ್ರೆ ನೀವು ತಿಳ್ಕೊಳ್ತೀರಿ ಈಗ, ಅಥವಾ ತಿಳ್ಕೊಂಡಿದ್ರಿ, ಈಗ ನೀವು ಇದನ್ನ ಸರಿ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಹಾಗಾಗಿ ಪತ್ರಿಕೆಯವರ ಹತ್ರ ವಿನಂತಿ ಮಾಡ್ಕೊಳ್ತೇನೆ, ಇವತ್ತು ಏನು ಈ ದೇಶದಲ್ಲಿ ಆಗ್ಬೋದು, ರಾಜ್ಯದಲ್ಲಿ ಆಗ್ಬೋದು, ಬೇಡ ನನ್ನ ತಾಲೂಕಿನಿಂದಲೇ ತಗೊಂಡ್ರು ಹೆಚ್ಚು ಕಡಿಮೆ 3% ಕ್ಯಾನ್ಸರ್ ಪೇಷಂಟ್ ಇದ್ದಾರೆ. ನಾನು ತಿಳ್ಕೊಂಡು 3% ಅಂದ್ರೆ ನಮ್ಮ ತಾಲೂಕಲ್ಲಿ 2 ಲಕ್ಷ ಜನ ಇದ್ದಾರೆ ಅಂದ್ರೆ 6,000 ಜನಕ್ಕೆ ಕ್ಯಾನ್ಸರ್ ಇದೆ. ಅದರಲ್ಲಿ 5,900 ಜನ ಕ್ಯಾನ್ಸರ್ ಇದ್ದಿದ್ದು ಗೊತ್ತಿದ್ದು ಮಾಡಬಾರ್ದು ಮಾಡಿಕೊಂಡು ಕ್ಯಾನ್ಸರ್ ರೋಗ ಅಂತ ತಗೊಂಡಿದ್ದು. 3 ಜನ ಅಕಸ್ಮಾತ್, ಅದು ನಾವು ಕೆಲವು ಸಂದರ್ಭದಲ್ಲಿ ಹೇಳ್ತಾರೆ ದೇವ್ರು ಕೊಟ್ಬಿಡೋದು. ಈಗ ಅಮ್ಮ ಇದ್ದಾರೆ ನೋಡಿ, ಅವ್ರಿಗೆ ಯಾಕೆ ಗುಣ ಆಯ್ತು ಅದು ಹೇಳ್ಬಿಡ್ತೀನಿ. ಇದು ಕ್ಯಾನ್ಸರ್ ಅಕಸ್ಮಾತ್ ಆಗಿ ಅಥವಾ ಯಾವುದೋ ಒಂದು ಮಿಸ್ಟೇಕ್ ಅಲ್ಲಿ ಆದದಕ್ಕೆ ಗುಣ ಆಗ್ತದೆ. ನಾವೇನು ಬೇಡದ್ದು ತಿಂದ್ಕೊಂಡು ಬೇಡದ್ದು ಮಾಡ್ಕೊಂಡು ಕಾಯಿಲೆಯನ್ನ ನಾವೇ ಪರ್ಚೇಸ್ ಮಾಡ್ದಂಗೆ ದುಡ್ಡು ಕೊಟ್ಕೊಂಡು ರೋಗ ತಗೊಳ್ತಾರಲ್ಲ, ಅದು ಗುಣ ಆಗುದಿಲ್ಲ. ಇದು ಬಹಳ ಮುಖ್ಯವಾದ. ಮತ್ತವರು ಏನು ಯಾಕೆ ಅವರನ್ನ ಕರೆದಿದ್ದಾರೆ ಇವತ್ತೆ? ಕ್ಯಾನ್ಸರ್ ಅಂದ್ರೆ ಏನ್ ಹೆದರುವಂಥದ್ದು ಏನಿಲ್ಲ.
ಗುಣಪಡಿಸಬಹುದು, ಸುರಕ್ಷಿತವಾಗಿ ಉಳಿಬಹುದು. ಒಬ್ಬರಿಂದ ಒಬ್ರಿಗೆ ಹರಡು ಕಾಯಿಲೆನೂ ಅಲ್ಲ. ಅದನ್ನ ಜಾಗೃತಿ ಮೂಡಿಸ್ಲಿಕ್ಕೆ ಅವರನ್ನು ಕರ್ಕೊಂಡು ಬಂದಾರೆ ಬಿಟ್ರೆ, ನಾವು ಬೇಡದ್ದು ಮಾಡ್ಕೊಂಡು ನಮ್ಗೆ ಕ್ಯಾನ್ಸರ್ ಕಾಯಿಲೆ ಬಂತು ಅಂದ್ರೆ ಗುಣ ಆಗ್ತದೆ ಅಂದ್ರೆ ತಿಳ್ಕೊಳ್ಬೇಡಿ ಯಾರು, ಗುಣ ಆಗುದಿಲ್ಲ. ಅಕಸ್ಮಾತ್ ಆಗಿ ಬಂದಿರ್ತದೆ, ಏನು ಗೊತ್ತಿಲ್ಲದೆ ಅಥವಾ ಏನೋ ಫುಡ್ ಅಲ್ಲಿ ಮಿಸ್ಟೇಕ್ ಇರ್ಬೋದು ಅಥವಾ ಏನೋ ಒಂದು ಕಾರಣದಿಂದ ಬಂದಿರ್ತದೆ, ಅದು ಗುಣಪಡಿಸ್ಲಿಕ್ಕೂ ಆಗ್ತದೆ. ನಾವಾಗೆ ದುಡ್ಡು ಕೊಟ್ಕೊಂಡು ಕ್ಯಾನ್ಸರ್ ಕಾಯಿಲೆ ತಗೊಳ್ಳೋದಿದೆಲ್ಲ ಅದು ಗುಣಪಡಿಸೋದು ಕಷ್ಟ. ಅದು ಗುಣಪಡಿಸೋದು ಆಗ್ತದೆ. ಅದು ಮತ್ತೆ ಮತ್ತೆ ನೀವು ತಪ್ಪು ತಿಳ್ಕೊಂಬೇಡಿ, ಓ ಕ್ಯಾನ್ಸರ್ ಬಂದ್ಗಳಿಗಿಲ್ಲ ಮುಗಿದು ಹೋಯ್ತು ಅಂತ ತಿಳ್ಕೊಳ್ಬೇಡಿ. ಅದು ಆಗ್ತದೆ, ಅದಕ್ಕೆ ಕಷ್ಟ ಪಡ್ಬೇಕಾಗ್ತದೆ ಬಹಳ. ಯಾಕಂದ್ರೆ ನೀವೇ ಮಾಡ್ಕೊಂಡಿದ್ರಿ. ಕ್ಯಾನ್ಸರ್ ತನ್ನಷ್ಟಿಗೆ ಬರೋದು ಬಹಳ ಕಡಿಮೆ. ಅವನ್ ಏನು ಟೈಮ್ ಸರಿ ಇಲ್ಲ ಅಥವಾ ಏನಾದ್ರು ಹೇಳ್ತಾರಲ್ಲ ಅಂಥದ್ದು, ಅಥವಾ ಏನೋ ಒಂದು ಫುಡ್ ಇಂದನೋ ಅಥವಾ ಏನಾದ್ರು ಬರ್ತದೆ. ನಮಗ್ ಗೊತ್ತಿದ್ದು ಬರೋದು ಮಾತ್ರ. ಗೊತ್ತಿದ್ದು ಕ್ಯಾನ್ಸರ್ ಬರ್ತದೆ ಇದು ತಿಂದ್ರೆ ಅಂದೇಳಿ ಗೊತ್ತಿದ್ದು ತಿಂದು ಕ್ಯಾನ್ಸರ್ ಬರ್ತದಲ್ಲ, ಅದು ಗುಣಪಡಿಸೋದು ಕಷ್ಟ. ಗುಣಪಡಿಸ್ಲಿಕ್ಕೆ ಆಗುದಿಲ್ಲ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಗುಣಪಡಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಜಾಗ್ರತೆ ಇರಿ, ಯಾವುದು ಬ್ಯಾಡ್ ಹ್ಯಾಬಿಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಳ್ಳೆ ರೀತಿಯಲ್ಲಿ ಕರೆಕ್ಟ್ ಟೈಮಿಗೆ ಊಟ ಮಾಡಿ, ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ. ಸರ್ಕಾರ ನಿಮ್ಮ ಪರವಾಗಿದೆ, ನಾವು ನಿಮ್ಮ ಪರವಾಗಿದ್ದೇವೆ. ಯಾವುದೇ ಕಾಯಿಲೆ ಬಂದರೂ ದೇವರ ಅನುಗ್ರಹದಿಂದ ನಮ್ಗೆ ನೀವು ಶಕ್ತಿ ಕೊಟ್ಟಿದ್ರಿ, ದೇವರ ಶಕ್ತಿ ಕೊಟ್ಟರು ನಿಮ್ಮನ್ನು ಉಳಿಸ್ಕೊಳ್ಳೋ ಕೆಲಸ ಮಾಡ್ತೇವೆ ನಾವು. ಆದ್ರೆ ನೀವೇ ಅದನ್ನ, ಆ ರೋಗವನ್ನ ನೀವೇ ಖರೀದಿ ಮಾಡೋದು ಬಂದ್ ಮಾಡಿ ಅನ್ನೋದು ನಾನು ವಿನಂತಿ ಮಾಡ್ಕೊಳ್ತೇನೆ. ದಯವಿಟ್ಟು ಎಲ್ಲರೂ ಜಾಗೃತರಾಗಿ, ಗುಣಪಡಿಸುವಂತ ಕಾಯಿಲೆ ಕ್ಯಾನ್ಸರು ಅದೇ ಈಗ ಇಲ್ಲಿ ಎಲ್ಲೂ ಇಲ್ಲಾದ್ರೂ ಈಗ ಮಣಿಪಾಲಲ್ಲಿದೆ, ಮತ್ತೆ ಬೇರೆ ಬೇರೆ ಕಡೆ ಎಲ್ಲ ಕಡೆಲೂ ಇದೆ. ಈಗ ಕೆಲವು ಕಡೆ ಸರ್ಕಾರದಿಂದನೇ ಕ್ಯಾನ್ಸರ್ ಆಸ್ಪತ್ರೆ ಪ್ರತಿಯೊಂದು ಜಿಲ್ಲೆಗೂ ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದೇವೆ ನಾವು. ನಮ್ಮ ಜಿಲ್ಲೆಗೂ ಬೇಕು ಅನ್ನೋದು ಯೋಚನೆ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಹಣ ಇದ್ದವರು ಬದುಕಲಿಕ್ಕೆ ಸಾಧ್ಯ ಆಗ್ತದೆ, ಹಣ ಇಲ್ಲದೆ ಇದ್ರೆ ಬಹಳ ಕಷ್ಟ ಆಗ್ತದೆ. ಅಂತ ಸಂದರ್ಭದಲ್ಲಿ ನಾವು ನಿಲ್ತೇವೆ ನಿಮ್ಮ ಪರವಾಗಿ, ನಿಮ್ ಜೊತೆ ಇದ್ದೇವೆ ನಾವು. ಆದ್ರೂ ಅಕಸ್ಮಾತ್ ಆಗಿ ಬಂದು ವ್ಯತ್ಯಾಸ ಆಗಿ ಬಂದು ಅಂಥದಕ್ಕೆ ನಾವು ಇದ್ದೇವೆ, ಸರ್ಕಾರ ಇರ್ತದೆ. ನೀವೇ ಮತ್ತೆ ಬೇಡ ಅಂತೆಲ್ಲ ಮಾಡ್ಕೊಂಡು, ನಾನು ಏನು ಎಂಥದ್ದು ಹೇಳೋದಿಲ್ಲ, ಎಲ್ಲರಿಗೂ ಗೊತ್ತಿದೆ. ಇವತ್ತು ಮಗು ಕೇಳಿದ್ರು ಹೇಳ್ತದೆ ಕ್ಯಾನ್ಸರ್ ಹೇಗ್ ಬರ್ತದೆ ನನಗೆ. ಹೌದಲ್ಲಮ್ಮ? ಹೌದಲ್ಲ? ಯಾರು ಮಾತಾಡ್ತೀರಿ ನೀವು? ನೀವು ಮಾತಾಡ್ಬೇಕಲ್ಲ ಇವತ್ತೇ. ನೀವು ಹೇಳಿದ್ರೆ ಮಾತ್ರ ಗೊತ್ತಾಗ್ತದೆ, ಕರೆಕ್ಟಾಗಿ ಯೋಚನೆ ಮಾಡ್ತಾರೆ. ಕೆಲವು ಪಾಲಕರೇ ಇದ್ದು ಬಿಡ್ತಾರೆ, ವ್ಯತ್ಯಾಸ ಮಾಡ್ಕೊಳ್ತಾರೆ. ಅಂತದ್ ಆಗ್ಬಾರ್ದು ಅನ್ನುವಂತ ಉದ್ದೇಶದಿಂದ ಮುಂಜಾಗ್ರತೆ ಕ್ರಮ ಆಗಿ ಇವತ್ತೇ ನಿಮ್ ಮುಖಾಂತರ ಈ ತಾಲೂಕಲ್ಲಿ ಅಥವಾ ಈ ಪತ್ರಿಕೆಯವರು ಇದರಿಂದ ಈ ರಾಜ್ಯಕ್ಕೆ, ಈ ದೇಶಕ್ಕೆ ನೀವು ಒಂದು ಮೆಸೇಜ್ ಕೊಡ್ತೀರಿ.
ಕ್ಯಾನ್ಸರ್ ಇಂದ ನಾವು ಮುಕ್ತರಾಗಿರ್ಬೇಕು. ಇಂಥ ಯಾವುದರಿಂದ ಕ್ಯಾನ್ಸರ್ ಬರ್ತದೆ ಅದರಿಂದ ದೂರ ಇರಬೇಕು.
ಕ್ಯಾನ್ಸರ್ ಗೆದ್ದು ಬಂದ ಮಹಿಳೆಯೋರ್ವರು ಮಾತನಾಡಿ, ನಾವು ಕುಟುಂಬದಲ್ಲಿ ಮಾಡುವ ಹುಟ್ಟುಹಬ್ಬದಂತಹ ಆಚರಣೆಗೆ ಬಹಳಷ್ಟು ಹಣವನ್ನು ಹಾಳು ಮಾಡುತ್ತೇವೆ. ಆದರೆ ಅದೇ ಹಣವನ್ನು ಪ್ರತಿ ವರ್ಷವೂ ನಮ್ಮ ದೇಹದ ಆರೋಗ್ಯ ಸ್ಥಿತಿಯನ್ನು ಪರೀಕ್ಷೆಗೊಳಪಡಿಸಲು ವಿನಿಯೋಗಿಸಿದರೆ ನಾವು ಕ್ಯಾನ್ಸರ್ನಂತಹ ಕಾಯಿಲೆಯನ್ನು ಆದಷ್ಟು ಬೇಗ ಗುರುತಿಸಿ ಅದಕ್ಕೆ ಚಿಕಿತ್ಸೆಯನ್ನು ಪಡೆದು ಗುಣಮುಖರಾಗಬಹುದು ಎಂದು ಹೇಳಿದರು.
ಸರ್ ಹೇಳಿದಾಗೆ ಕ್ಯಾನ್ಸರ್ ಹೇಗೆ ಬರುತ್ತೆ ಅದು ಗೊತ್ತಾಗೋದೇ ಇಲ್ಲ. ನಮ್ಮ ಜೀವನ ಶೈಲಿಗಳು ಒಳ್ಳೇದಿರುತ್ತೆ. ನಾವು ಚೆನ್ನಾಗಿದ್ದೀವಿ ಅಂತ ಹೇಳಿ ನಮ್ದೇನೋ ರುಟೀನ್ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದರಲ್ಲಿ ಏನೋ ಚೇಂಜಸ್ ಗೊತ್ತಾಗೋದೇ ಇಲ್ಲ. ಹೇಗೆ ನಾವು ಇರ್ತೀವಿ, ತುಂಬಾ ನಾರ್ಮಲ್ ಆಗಿರ್ತೀವಿ. ಅದರಲ್ಲಿ ಯಾವುದು ನಮ್ಗೆ ಲಕ್ಷಣಗಳು ಕಾಣಲ್ಲ. ಒಮ್ಮೊಮ್ಮೆ ಕಾಣತ್ತೆ, ಕೆಲವೊಂದು ದೇಹ ಭಾಗದಲ್ಲಿ ನಮ್ಗೆ ಕಾಣಿಸುತ್ತೆ ಗಡ್ಡೆಗಳು ಅಥವಾ ಗರ್ಭಕೋಶದಲ್ಲಿ ಏರುಪೇರು. ಆದ್ರೆ ಏನ್ ಮಾಡ್ತಾರೆ, ನಮ್ದು ಜೀವನ ಶೈಲಿಯಲ್ಲಿ ನಾವು ಬ್ಯುಸಿ ಇರ್ತೇವೆ ಅಥವಾ ಕೆಲವೊಂದು ಪಾರ್ಟನ್ನ ನಾವು ಡಾಕ್ಟರ್ ಹತ್ರ ಹೋಗಿ ಹೇಗೆ ತೋರಿಸೋದು ಅದೊಂದು ಕೆಲವರಿಗೆ ನಾಚಿಕೆ. ಸಣ್ಣ ಕುರು ಆದ್ರೂ ಅದು ಒಂದು ಕುರು ಅದು ಯಾಕೆ ಗುಣ ಆಗುತ್ತೆ ಅಂತೇಳಿ ಮನೇಲೇ ಅರಿಶಿಣ ಹಚ್ಕೊಳ್ಳೋದು ಅಥವಾ ನಮ್ಮ ಮನೇಲಿ ಮದ್ದನ್ನು ಮಾಡ್ಕೊಂಡು ಅದು ಉಲ್ಬಣ ಆಗೋ ತನಕನೂ ಸುಮ್ಮನೆ ಇರ್ತಾರೆ. ಈಗಿನ ಪರಿಸ್ಥಿತಿಯಲ್ಲಿ ನಾನು ಹೇಳುವುದೇನಂತ ಹೇಳಿದ್ರೆ, ಅಲಕ್ಷ್ಯ ಮಾಡಬೇಡಿ. ಒಂದು ಚಿಕ್ಕ ಏನಾದ್ರೂ ಬದಲಾವಣೆ ಆದ್ರೂ ಅದನ್ನು ಸ್ಪರ್ಶಿಸಿ ನೋಡಿ. ಅಂದ್ರೆ ಎಲ್ಲ ಓದಿರ್ತೀರಿ, ಏನಾಗುತ್ತೆ ಅದು ಹೇಗಿರುತ್ತೆ ಎಲ್ಲ ನೀವು ಓದಿ ತಿಳ್ಕೊಂಡಿರ್ತೀರ. ಅದನ್ನ ಸ್ಪರ್ಶಿಸಿ ನೋಡಿದ್ರೆ ನಮ್ಮ ದೇಹದಲ್ಲಿ ಬದಲಾವಣೆ ಗೊತ್ತಾಗತ್ತೆ. ಅಥವಾ ಗರ್ಭಕೋಶದ್ದಾಗ್ಲಿ ಬೇರೆ ಬೇರೆ ಯಾವ್ದಾದ್ರು ಆದ್ರೂ ಸಿಂಪ್ಟಮ್ಸ್ ಏನಾದ್ರೂ ಗೊತ್ತಾಗತ್ತೆ ಅಥವಾ ಏನಾದ್ರೂ ಚೇಂಜಸ್ ಇದ್ದೇ ಇರುತ್ತೆ. ತಕ್ಷಣ ನಾವು ಡಾಕ್ಟರ್ ಹತ್ರ ಹೋದ್ರೆ ಅದಕ್ಕೆ ಖಂಡಿತ ಉಪಶಮನ ಇರುತ್ತೆ. ಕ್ಯಾನ್ಸರ್ ಅಂದ್ರೆ ಅದು ಜೀವಿತಾವಧಿ ಟ್ರೀಟ್ಮೆಂಟ್ ಅಲ್ಲ. ಒಂದು 7-8 ತಿಂಗಳು ನಾವು ಸಫರ್ ಪಡ್ಬೇಕಾಗತ್ತೆ, ಖಂಡಿತ ಗುಣ ಆಗುತ್ತೆ. ಈಗ ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ತೀರಾ, ಬರ್ತಡೇ ಇಂಥದ್ದೆಲ್ಲ ಮಾಡಿಸ್ಕೊಳ್ತೀರ. ಅದನ್ನ ಖರ್ಚು ಮಾಡೋ ಬದಲಿಗೆ ಹಿರಿಯರಿಗೆ ಅಥವಾ ಮನೆ ಸದಸ್ಯರಿಗೆ ನೀವು ಒಂದು ಪ್ಯಾಕೇಜ್ ಅನ್ನ ಕೊಡ್ಬೋದು. ಅಂದ್ರೆ ಅದಕ್ಕೆ ನಾವು ತಪಾಸಣೆ ಮಾಡ್ಕೊಳ್ಳಿಕ್ಕೆ ಇಷ್ಟಿಷ್ಟು ಒಂಥರ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಪ್ಯಾಕೇಜ್ ಇರುತ್ತೆ. ಆ ಪ್ರಮಾಣ ನೀವು ಬರ್ತಡೇ ಅಥವಾ ಮನೇಲಿ ಯಾವುದೇ ಫಂಕ್ಷನ್ ದೊಡ್ಡವರಿಗೆ, ಹಿರಿಯರಿಗಾಗ್ಲಿ ಕಿರಿಯರಿಗಾಗ್ಲಿ ಆ ಸಲುವಾಗಿ ಖರ್ಚು ಮಾಡಬೇಡಿ. ಇಂಥ ಪ್ಯಾಕೇಜ್ ಅನ್ನ ಸ್ವಲ್ಪ ಸಣ್ಣ ಪ್ರಮಾಣ ಒಂದು 4, 5, 5,000, 10,000ದೊಳಗೆ ಒಂದೊಂದು ಪ್ಯಾಕೇಜ್ ಇರುತ್ತೆ. ಖಂಡಿತವಾಗ್ಲೂ ವರ್ಷಕ್ಕೊಮ್ಮೆ ಹೋಗಿ ಇಂಥ ಪ್ಯಾಕೇಜ್ ಅಲ್ಲಿ ಮನೆಯವರನ್ನ, ಮನೆ ಸದಸ್ಯರನ್ನ ತಪಾಸಣೆ ಮಾಡಿಸಿ. ಆವಾಗ ಮುಂಚೆನೆ ಗೊತ್ತಾಗುತ್ತೆ ನಮ್ಮ ದೇಹದಲ್ಲಿ ಬದಲಾವಣೆ ಆದದನ್ನ. ವರ್ಷಕ್ಕೊಮ್ಮೆ ಅಥವಾ ಇನ್ಶೂರೆನ್ಸ್ ಮಾಡಿಸಿ, ಅದನ್ನೆಲ್ಲ ಕವರೇಜ್ ಆಗುತ್ತೆ. ಹಣ ಇಲ್ಲದೆ ಇದ್ದವ್ರು, ಹಣ ಇದ್ದವ್ರಂತೂ ಖಂಡಿತ ಗುಣ ಮಾಡಿಸ್ಕೊಂಡು. ಮತ್ತೆ ಏನೋ ಒಂಥರ ಆ ಟ್ರೀಟ್ಮೆಂಟ್ ಅಲ್ಲಿ ಕೀಮೋ ಅಂದ್ರೆ ಏನೋ ಅಂತೆ, ಅದನ್ನ ಕಷ್ಟ ಪಡ್ಬೇಕಂತ ಖಂಡಿತ ಇಲ್ಲ. ಇವಾಗ ಒಳ್ಳೊಳ್ಳೆ ಮೆಡಿಸಿನ್ಗಳು ಬಂದಿದೆ. ಆರಾಮಾಗಿ ಓಡಾಡ್ಕೊಂಡು ನಮ್ಮ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಂಡಿರ್ಬೋದು. ಯಾಕಂದ್ರೆ ಕೋವಿಡ್ ಟೈಮಲ್ಲಿ ಮನೆಯಲ್ಲಿ ಆ ಸಮಯದಲ್ಲೇ ಕೆಲಸದವಳು ಕೈ ಕೊಟ್ಟರು. ನಾನು ಟ್ರೀಟ್ಮೆಂಟ್ ತಗೊಳ್ತಾನೆ ಅಂದ್ರೆ ಹೆದರ್ದೆ ಫಸ್ಟಲ್ಲೇ ನಾನು ನನ್ನ ಫ್ರೆಂಡ್ಸಿಗೆಲ್ಲ ಹೇಳಿದೆ, ಹೀಗೆ ನಾನು ಸಿಕ್ಕಾಕೊಂಡಿದ್ದೀನಿ, ಗುಣಸ್ಪಡ್ಕೊಳ್ತೀನಿ. ನನ್ಗೆ ಅವರೆಲ್ಲ ಧೈರ್ಯ ತುಂಬಿದ್ರು. ಹೀಗೆ ನಾವು ಯಾವುದೇ ಕಾಯಿಲೆನೂ ಹೆದರ್ಕೊಳ್ಳದೆ ಒಳ್ಳೆ ಮೆಡಿಸಿನ್ ತಗೊಂಡು ಖಂಡಿತವಾಗಿ ಬೇಗ ಗುಣ ಆಗ್ಬೋದು. ನನ್ನ ಅನುಭವ ಹೇಳ್ತಾ ಹೋದ್ರೆ ಅದು ಇಡೀ ಒಂದು ದಿನ ಸಾಲದು. ಈಗ ಸರ್ ಎಲ್ಲ ಹೇಳಿದಾಗೆ ಯಾವುದೇ ಕಾರಣ ಯಾರಿಗೂ ಇರಲಿ, ಇದ್ರ ಬಗ್ಗೆ ನೀವು ಅರಿವು ಮೂಡಿಸಿ ಒಳ್ಳೆ ಡಾಕ್ಟರ್ನ ಭೇಟಿ ಮಾಡಿಸಿ ಅವರಲ್ಲಿ ಬೇಗ ಗುಣ ಪಡಿಸ್ಬೇಕಂತ ಹೇಳಿ.
ಈ ಸಂದರ್ಭದಲ್ಲಿ ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್, ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿ ಡಾಕ್ಟರ್ ಅರ್ಚನಾ ಮತ್ತಿತರರು ಹಾಜರಿದ್ದರು.
ಇನ್ನೂ ಹತ್ರ.